ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಂದು ಮತ್ತು ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಕೋರ್ಟ್ ಮುಂದೆ ಕೊನೆಗೂ ಜಯರಾಜ್ ಹಾಗೆ ಗಿರಿ ಅಪರಾಧಿ ಅನ್ನೋದನ್ನ ಸಾಬೀತುಪಡಿಸ್ತಾರೆ. ಮಕ್ಕಳನ್ನ ಬೇರೆ ಕಡೆ ಕಳಿಸಿ ದುಡ್ಡು ಮಾಡ್ತಾ ಇದ್ರು, NGO ಮುಖಾಂತರ ದುಡ್ಡನ್ನ ತೆಗೆದಿಸ್ಕೋತಾ ಇದ್ರು. ಹಾಗಾಗಿ ಗಿರಿ ಮತ್ತೆ ನಟರಾಜ್ಗೆ ಶಿಕ್ಷೆ ಕೊಡಬೇಕು, ಆ ಒಂದು ಗಂಗಾ ಟ್ರಸ್ಟಿನ ವಿರುದ್ಧವಾಗಿ ಇನ್ವೆಸ್ಟಿಗೇಷನ್ ನಡಿಬೇಕು ಅಂತ ಕೇಳ್ಕೊತಾರೆ. ಇದರಿಂದಾಗಿ JP Patil ತಲೆ ತಗ್ಸಿ ಕುತ್ಕೊಂಡಿದ್ದಾರೆ. ಜಡ್ಜ್ ಕೂಡ ಗಿರಿ ನಟರಾಜ್ ಜಯರಾಜ್ಗೆ ಶಿಕ್ಷೆಯನ್ನ ಕೊಡ್ತಾರೆ. ಜೊತೆಗೆ ಆ ಒಂದು ಗಂಗಾ ಟ್ರಸ್ಟಿನ ವಿರುದ್ಧವಾಗಿ ಇನ್ವೆಸ್ಟಿಗೇಷನ್ಗೆ ಕೂಡ ಆರ್ಡರ್ ಮಾಡ್ತಾರೆ. ತದನಂತರ JP ಅಲ್ಲಿಂದ ಹೋಗ್ತದಾಗೆ ಭಾರ್ಗವಿ ಅಡ್ಡಿ ಬಂದದ. ಕೊನೆಗೂ ಮಾವ ಗೊತ್ತಾಯ್ತಾ ಕಾಲಾಯ ತಸ್ಮೈ ನಮಃ ಅನ್ನೋದು. ಅದಕ್ಕೆ ಅಲ್ವಾ ಹೇಳೋದು, ಯಾವತ್ತೂ ಕರ್ಮ ಅನ್ನೋದು ಡಬಲ್ ಆಗೇ ಬರುತ್ತೆ, ಅದು ಒಳ್ಳೇದಿರಲಿ ಕೆಟ್ಟದಿರಲಿ ಅಂತ ಟಕ್ಕರ್ ಕೊಡ್ತಾಳ. ಏನು ನೀನು ಮೆರಿಬೇಡ, ಗೆದ್ದುಬಿಟ್ಟೆ ಅಂತ. ಖಂಡಿತ ನಾನು ಸಿಟಿ ಫೇಮಸ್ ಲಾಯರ್, ಮಾತಿಗೆ ತಪ್ಪೋದಿಲ್ಲ, ಇನ್ನು ಮುಂದೆ ಕೋರ್ಟನ್ನು ಹಾಕಲ್ಲ, ಕೋರ್ಟ್ಗೆ ಬರೋದಿಲ್ಲ, ಕೇಸ್ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಬೇಡ ಮಾವ, ನಾನು ಮಗಳಾಗಿ ಅಪ್ಪನ ಕೋರ್ಟಿಗೆ ಕರ್ಕೊಂಡು ಬರಬೇಕಾಗಿತ್ತು, ನನ್ನಪ್ಪ ಮತ್ತೆ ನ್ಯಾಯನ ದೊರಕಿಸ್ಕೊಡ್ಬೇಕಾಗಿತ್ತು ಜನಗಳಿಗೆ, ಅದು ನನಗೆ ಬೇಕಾಗಿತ್ತು. ಅದೇ ರೀತಿಯ ಸೊಸೆಯಾಗಿ ನಿಮ್ಮನ್ನು ಸೋಲ್ಬೇಕು, ನೀವು ಕೋರ್ಟಿಗೆ ಬರಬಾರ್ದು ಅಂತ ಹೇಳಿ ನಾನು ಯಾವತ್ತೂ ಕೂಡ ಬಯಸುವುದಿಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ತದನಂತರ ಇಲ್ಲಿ ಹೊರಗಡೆ ಹೋಗ್ತಿದ್ದಾಗೆ JP ಹತ್ರ ರವೀಂದ್ರ ಭಟ್ಕಳ್ ಅವರು ಹೋಗ್ತಾರೆ. ಹೋಗಿದ್ದ ನೋಡು JP, ಇನ್ ಮುಂದೆನಾದ್ರೂ ತಿತ್ಕೊಂಡು ಮುನ್ನಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ JP ಗೆದ್ದೆ ಅಂತ ಬೀಗ್ಬೇಡ ರವಿ, ಇಂಥದ್ದೇ ಕೇಸಲ್ಲಿ ನಿನ್ನ ಹೊರಗಡೆ ದಬ್ಬಿದ್ದೆ ಅನ್ನೋದನ್ನ ಮರಿಬೇಡ ಅಂತ ಹೇಳ್ತಿದ್ದಾಗೇನೆ ಶಕ್ತಿಯಿಂದ JPಗೆ ಕಾಲ್ ಬರುತ್ತೆ. ಆ ರವಿ ಹಳೆ ಕೇಸನ್ನ ರಿಯೋಪನ್ ಮಾಡಿದಾನೆ, ಪ್ರತಿಮಾ ಹುಡುಗಿ 13 ವರ್ಷ, ಖಂಡಿತ ನಾನು ಇದ್ರಲ್ಲಿ ಒಳಕ್ ಹೋದ್ರೆ ಸುಮ್ಮನೆ ಬಿಡೋದಿಲ್ಲ JP ಅಂದಾಗ ಹೆದ್ರೋಗ್ಬಿಡ್ತಾರೆ JP. ಏನು ಯೋಚನೆ ಮಾಡಬೇಡ, ನಾನಿದ್ದೀನಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ತದನಂತರ ಇದ್ದ ಕಡೆ ಶಕ್ತಿ ಕಾಲ್ ಮಾಡಿದ್ದು ಅಂತ ರವೀಂದ್ರ ಅವ್ರಿಗೆ ಗೊತ್ತಾಗತ್ತೆ. ಯಾಕೆ JP ನಡಕ್ತಾ ಇದೆಯಾ, ಹಳೆ ಕೇಸ್ ಮತ್ತೆ ರಿಯೋಪನ್ ಆಗ್ತದ, ಖಂಡಿತ ಆ ಫೈಲನ್ನ ನಾನು ಇನ್ನೂ ಕೂಡ ಎಲ್ಲೂ ಕೂಡ ಹಾಳು ಮಾಡಿಲ್ಲ, ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ, ಮತ್ತೆ ರಿಯೋಪನ್ ಮಾಡ್ತಿದ್ದೀನಿ, ಹಳೆ ಕೇಸಿನ ಮುಖಾಂತರವಾಗಿ ಮತ್ತೆ ನಾನು ನೀನು ಎದುರು ಬದ್ರಾಗೋಣ, ಇದು ಅಂತ್ಯ ಅಲ್ಲ ಆರಂಭ ಅಂತ ಹೇಳಿದ್ದೆ ರವೀಂದ್ರ ಭಟ್ಕಳ್ ಅವರು ಸರಿಯಾಗಿ ಇಲ್ಲಿ JPಗೆ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ JP ನಡುಕಿ ಹೋಗ್ತಾರೆ. ಇದರ ನಡುವೆ ಭಾರ್ಗವಿ ಮತ್ತೆ ರವೀಂದ್ರ ಭಟ್ಕಳ್ ಅವರು ಬರಬೇಕಾದ್ರೆ ಖುಷಿ ಖುಷಿಯಿಂದ ಮಾತಾಡ್ಕೊಂಡು ಬರ್ತಿರ್ತಾರೆ. ಅದರ ನಡುವೆ ಭಾರ್ಗವಿ, ಅಪ್ಪ ನೀವೇನು ಮಾವನ ಹತ್ರ ಹೋಗಿ ಗುಟ್ಟಾಗಿ ಮಾತಾಡಿದ್ರಲ್ಲ ಅಂದ ತಕ್ಷಣ ರವೀಂದ್ರ ಭಟ್ಕಳ್ ಅವರು ಶಾಕ್ ಆಗ್ತಾರೆ. ಯಾಕಪ್ಪ ಈ ರೀತಿ ಮಾಡ್ಕೋತಿದ್ದೀರಾ, ಆತಂಕ ಪಡ್ತಿದ್ದೀರಾ, ಅಂಥದ್ದೇನು ಮಾತಾಡಿದ್ರಿ ನೀವು ಅಂದಾಗ ಅದನ್ನ ಕೇಳಬೇಡ ಮಗಳ ಬಾ ಅಂತ ಹೇಳ್ಕೊಂಡು ಹೋಗ್ತಿದ್ರೆ. ಇತ್ತ ಕಡೆ JP Patil ಅವರು ಒಂದು ಕಡೆ ಗಾಡಿಯನ್ನ ನಿಲ್ಸದೆ, ಇತ್ತ ಕಡೆ ಬೃಂದ ದಯವಿಟ್ಟು ಮಾವ ನಿಮ್ಮನ್ನ ಈ ರೀತಿ ನೋಡೋಕ್ಕಾಗೋದಿಲ್ಲ, ನೀವು ಯಾಕೆ ಅಪ್ಪ ಹೇಳಿದಕ್ಕೆ ಹೆದರ್ಕೋತಿದ್ರ ಅಂದಾಗ ಹಳೆ ಕೇಸ್ ರಿಓಪನ್ ಆಯ್ತು ಅಂದ್ರೆ ನಾನು ಕಟ್ಟಿರ್ತಕ್ಕಂತಹ ಕೋಟೆ ಕುಸಿದು ಹೋಗುತ್ತೆ, ಇರು ಬರೆ ಮರ್ಯಾದೆ ಹೋಗುತ್ತೆ, ನನ್ನ ಕುಟುಂಬ ಛಿದ್ರ ಛಿದ್ರವಾಗತ್ತೆ, ಎಲ್ಲವನ್ನ ಕೂಡ ನಾನು ಕಳ್ಕೊಂಡ್ಬಿಡ್ತೀನಿ ಅಂತಂದ್ರೆ, ಅಯ್ಯೋ ಅಪ್ಪ ಅಂತ ದೊಡ್ಡ ಲಾಯರ ಯಾಕೆ ಹೆದರ್ಕೋತಿದ್ರ, ಏನ್ ಭಾರ್ಗವಿ ಅಂತ ಲಾಯರ ಅಪ್ಪ ಅಂತ ಹೇಳಿದಾಗ ಭಾರ್ಗವಿ ಜಸ್ಟ್ ಕೂಸು ಅಷ್ಟೇ. ಅವ್ರ ಅಪ್ಪ ರವೀಂದ್ರ ಭಟ್ಕಳ್ ನೂರಾರು ಜನಕ್ಕೆ ನ್ಯಾಯ ಕೊಡಿಸಿ ಗೆದ್ದಿದ್ದಾನೆ. ಸಾಕಷ್ಟು ಕೇಸ್ಗಳಲ್ಲಿ, ನೂರಾರು ಕೇಸ್ಗಳಲ್ಲಿ ಜಯಬೇರಿ ಬಾರಿಸಿದ್ದಾನೆ. ಅವನ ಮುಂದೆ ನಾನು ಏನೇನು ಅಲ್ಲ ಅಂತಾನೆ ಜೆಪಿ ಹೇಳ್ತಾರೆ. ಇಲ್ಲ, ಹಳೆ ಕೇಸ್ ರಿಓಪನ್ ಆಗಬಾರ್ದು ಅಂದರೆ ರವಿನೇ ಇರಬಾರ್ದು ಅಂತ ಹೇಳ್ತಾರೆ. ಎತ್ತ ಕಡೆ ಭಾರ್ಗವಿನ ಕರ್ಕೊಂಡು ರವೀಂದ್ರ ಅವರು ಬರಬೇಕಾದ್ರೆ ಒಂದು ಕಾರ್ ಬರುತ್ತೆ, ತನ್ನ ಮಗಳಿಗೆ ಗುದ್ದತ್ತೆ, ನನಗೂ ಗುದ್ದತ್ತೆ ಅನ್ನೋದು ರವೀಂದ್ರ ಅವ್ರಿಗೆ ಗೊತ್ತಾಗತ್ತೆ. ತಕ್ಷಣ ತನ್ನ ಮಗಳನ್ನ ಬಚಾವ್ ಮಾಡ್ತಾರೆ. ರವೀಂದ್ರ ಅವ್ರಿಗೆ ಕಾರ್ ಆಕ್ಸಿಡೆಂಟ್ ಮಾಡಿದೆ, ಅಲ್ಲೇ ರವೀಂದ್ರ ಅವರು ಸಾವನ್ನಪ್ಪುತ್ತಾರೆ. ಈ ಕಡೆ ತಲೆಗೆ ಪೆಟ್ಟು ಬಿದ್ದಿರ್ತಕ್ಕಂಥ ಭಾರ್ಗವಿ ಪ್ರಜ್ಞೆಯನ್ನ ತಪ್ಪಿದಾಳೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.